ರಾಜ್ಯದ ಅಭಿವೃದ್ಧಿಗೆ ವೇಗ ಕೊಡೋದಕ್ಕೆ ಹೆಚ್ಚುವರಿ DCM ಬೇಕು ಅಂತಲ್ಲ, DCM Shivakumar ಅವರ ವೇಗಕ್ಕೆ ಕಡಿವಾಣ ಹಾಕೋದಕ್ಕೆ, ಅವರು ಮುಖ್ಯಮಂತ್ರಿ ಕುರ್ಚಿಗೆ ಬಂದು ಕೂರದಂತೆ ಮೂಗುದಾರ ಹಾಕೋದಕ್ಕೆ ಹೆಚ್ಚುವರಿ DCMಗಳ ಕೂಗು ಮತ್ತೊಮ್ಮೆ ಶುರುವಾಗಿದೆ. ಲೋಕಸಭೆ ಚುನಾವಣೆಗೆ ಮುಂಚೆನೆ ಈ ಕೂಗಿತ್ತು. ಆಗ ಉಪಮುಖ್ಯಮಂತ್ರಿಗಳು ಗರ್ಜಿಸಿ ಯಾರಾದ್ರೂ ಇದನ್ನ ಸಾರ್ವಜನಿಕವಾಗಿ ಚರ್ಚೆ ಮಾಡಿದ್ರೆ ಹುಷಾರ್ ಅಂತ ಹೇಳಿದ್ರು. ಲೋಕಸಭೆ ಚುನಾವಣೆಯ ಸೋಲಿನ ನಂತರ ಅವರ ಗರ್ಜನೆ ಕ್ಷೀಣವಾಗಿದೆ. ಅವರು ಗುಟ್ರು ಹಾಕಿದ್ರು ಕೂಡ ಕೇಳೋ ಸ್ಥಿತಿನಲ್ಲಿ ಯಾರೂ ಇಲ್ಲ. ಅವ್ರು ಹೇಳಿದ್ರು, ಈ ಬಹಿರಂಗವಾಗಿ ಚರ್ಚೆ ಮಾಡಿದ್ರೆ ಶಿಸ್ತು ಕ್ರಮ ಎದುರಿಸಬೇಕಾಗತ್ತೆ ಅಂತ ಹೇಳಿ. ಈಗ ಎಲ್ಲರೂ ಚರ್ಚೆ ಮಾಡ್ತವ್ರೆ, ಎಲ್ಲಿದೆ ಶಿಸ್ತು ನಮಗೆ ಗೊತ್ತಿಲ್ಲ. ನಾವು ಇಂಧನ ನೀತಿ, ಜನವಿರೋಧಿ ನೀತಿ ವಿರುದ್ಧ ಅವರ ಆದಾಯ ಕ್ರೋಢೀಕರಣಕ್ಕೆ ಕೊಟ್ಟಿರೋ ಸಲಹೆ ಮನೆ ಹಾಳು ಸಲಹೆ. ಆ ಮನೆ ಹಾಳು ಸಲಹೆಗೆ ಕೊಡೋದಕ್ಕೆ ಅವ್ರಿಗೆ ದುಡ್ಡು, ಮನೆ ಹಾಳು ಸಲಹೆ ಕೊಡೋಕ್ಕೆ. ಈ ಯಾವುದಕ್ಕೂ ಪರಿಹಾರ ಕೊಡಬೇಕು ಅನ್ನೋ ಚಿಂತನೆ ಕಾಂಗ್ರೆಸ್ ಪಾರ್ಟಿಗೂ ಇಲ್ಲ, ಅವರ ಸಚಿವ ಸಂಪುಟಕ್ಕೂ ಇಲ್ಲ. ಅವ್ರ ಸಚಿವ ಸಂಪುಟದ ಚಿಂತೆ ಏನು ಅಂದ್ರೆ, DCM ಎಷ್ಟಿರ್ಬೇಕು, ಯಾವ್ಯಾವ ಜಾತಿಗಿರ್ಬೇಕು.